Kannada ಚಲನಚಿತ್ರ ಕಾಂತಾರ ಚಾಪ್ಟರ್ 1ನಲ್ಲಿ ಆ್ಯಕ್ಟ್ ಮಾಡುತ್ತಿದ್ದ ನಟ ಇನ್ನಿಲ್ಲ. ಹೃದಯ ಆಘಾತದಿಂದ ನಟ ರಾಕೇಶ್ ಪೂಜಾರಿ ನಿಧನ. Comedy Kiladi season 3 winner Rakesh Poojary ಇನ್ನಿಲ್ಲ. ಕನ್ನಡ ಹೆಸರಾದಂತಹ ಕಾಮಿಡಿ ಕಿಲಾಡಿಯಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿ ಪ್ರೇಕ್ಷಕರನ್ನು ನಕ್ಕು ನಲಿಸಿ ಅದ್ಭುತವಾದ ಕಲೆಯನ್ನು ರಾಕೇಶ್ ಪೂಜಾರಿ ಹೊಂದಿದ್ದರು. ಬಹಳ ಬಡತನದಿಂದ ಬಹಳ ಕಷ್ಟಪಟ್ಟು ಸ್ವಂತ ಶ್ರಮದಿಂದ ಬೆಳೆದು ಸುಮಾರು ಚಲನಚಿತ್ರಗಳಲ್ಲಿ ಚಾನ್ಸ್ ಗಿಟ್ಟಿಸಿಕೊಂಡು ಆ್ಯಕ್ಟ್ ಮಾಡಿ ಇನ್ನೇನು ತನ್ನೆಲ್ಲ ಕಷ್ಟಗಳು ಬಗೆಹರಿದು ಬೆಳ್ಳಿಯ ಪರದ ಮೇಲೆ ಛಾಪನ್ನು ಮೂಡಿಸುವ ಕಾಲ ಹತ್ತಿರ ಬಂದಾಗ ಹೃದಯ ಆಘಾತದಿಂದ ಮರಣ ಹೊಂದಿದ್ದಾರೆ. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ನಿಟ್ಟೂರಿನಲ್ಲಿ ಮೆಹಂದಿ ಕಾರ್ಯಕ್ರಮದ ವೇಳೆ ಕುಸಿದು ಬಿದ್ದು ಹೃದಯ ಅಪಘಾತವಾಗಿದೆ. ಸದ್ಯ ಕಾರ್ಕಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Kannada 24x7 news HD ಜಿಲ್ಲಾ ವರದಿಗಾರರು ಹಾಲೇಶ್ ಯಾದವ್, ಬೆಳಗೆರೆ.